ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಕುಕನೂರು ಗ್ರಾಮದಲ್ಲಿ ಸಿಎಸ್ಆರ್ ಯೋಜನೆಯ ಅಡಿಯಲ್ಲಿ ನೂತನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಉದ್ಘಾಟನೆ, ಗ್ರಂಥಾಲಯ, ಭೋಜನಾಲಯ, ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ಶ್ರೀ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮಾಂತರ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಅಧ್ಯಕ್ಷರು, ಬೆಂಗಳೂರು ರವರು. ಕುಕನೂರು ಗ್ರಾಮದಲ್ಲಿ ನಿರ್ಮಿಸಲಾದ ನೂತನವಾಗಿ ಸಿಎಸ್ಆರ್ ಅನುದಾನದಡಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕೊಠಡಿಗಳು, ಭೋಜನಾಲಯ ಹಾಗೂ ಗ್ರಂಥಾಲಯ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಶಾಸಕರು, ಕುಕನೂರು ಗ್ರಾಮಕ್ಕೆ ನಾನು ಈ ಹಿಂದೆ ಶಾಸಕನಾಗಿದ್ದಾಗ ಈ ಗ್ರಾಮದಲ್ಲಿನ ಸರ್ಕಾರಿ ಸ್ಥಳವನ್ನು ಪರಿಶೀಲಿಸಿ ಶಾಲಾ ಕಟ್ಟಡಕ್ಕಾಗಿ ಆ ಭೂಮಿಯನ್ನು ಮೀಸಲಾಗಿಟ್ಟು ಸರ್ಕಾರಿ ಸ್ಥಳಗಳನ್ನು ಸರ್ಕಾರಿ ಶಾಲೆಗಳಿಗೆ ಬಳಕೆ ಮಾಡಬೇಕೆಂದು ಗ್ರಾಮಸ್ಥರಿಗೆ ತಿಳಿಸಿ ಒಂದು ಎರಡು ಕೊಠಡಿಗಳು ಹಾಕಿದರೆ ಸಾಲದು ಎಂದು ತಿಳಿದು ಒಮ್ಮೆಲೆ ಸುಮಾರು ಆರು ಕೊಠಡಿಗಳನ್ನು ನಿರ್ಮಾಣ ಮಾಡಿದರೆ ಅನುಕೂಲವಾಗುತ್ತದೆ ಮತ್ತು ಗ್ರಂಥಾಲಯ, ಭೋಜನಾಲಯ ಒಮ್ಮೆಲೆ ನಿರ್ಮಾಣ ಮಾಡಬೇಕೆಂದು ತಿಳಿದುಕೊಂಡು ಕಟ್ಟಡಗಳನ್ನು ಪೂರ್ಣಗೊಳಿಸಿ ಮತ್ತು ಕುಕನೂರು ಗ್ರಾಮದಲ್ಲಿ ಸಿಸಿ ರಸ್ತೆ, ಇನ್ನುಳಿದ ವಿವಿಧ ಕಾಮಗಾರಿಗಳನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ಗ್ರಾಮಸ್ಥರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ Garaladinni Veeranagouda, N K S T V four, Raichur.
ಬಹುದಿನಗಳಿಂದ ಹಿಂದೆ ಕೂಡ ಶಾಲೆಯ ಕಟ್ಟಡಗಳನ್ನು ಅಲ್ಲಿ ಜಾಗವನ್ನು ಬಹಳಷ್ಟು ಕಠಿಣವಾದಂಥ ಜಾಗ ಇತ್ತು. ಇರುವಂತ ಮಕ್ಕಳಿಗೆ ಬೇರೆ ಹೊಸ ಶಾಲೆಯನ್ನು ಕಟ್ಟಬೇಕಾದ್ರೆ ಅಲ್ಲಿ ವ್ಯವಸ್ಥಿತವಾದ ಜಾಗ ಇರಲಿಲ್ಲ. ಹಾಗಾಗಿ ಹಿಂದಿನ ಶಾಸಕರಾದಂಥ ಸಂದರ್ಭದಲ್ಲಿ ನಾನು ಆ ಅವಧಿಯೊಳಗಡೆ ಈ ನಾಲ್ಕು ಎಕರೆ ಸರ್ಕಾರಿ ಭೂಮಿಯನ್ನ ಶಾಲೆಗಾಗಿ ಅದನ್ನ ಆವತ್ತಿನ ದಿನ ಇದನ್ನ ಶಾಲೆಗೆ ಮೀಸಲಾಗಿ ಮಾಡಿ ಶಾಲೆಯ ಹೆಸರಿಗೆ ನಾಲ್ಕು ಎಕರೆಯನ್ನು ಭೂಮಿ ಮಾಡಿದ್ವಿ. ಜನರು ಕೂಡ ಕೆಲವು ಕೆಲವರು ಬಹಳಷ್ಟೆಲ್ಲ ದೂರ ಆಗ್ತದೆ ಹೋಗೋದಕ್ಕೆ ಅಂತ ಹೇಳ್ತಾ ಇದ್ರು. ಆದ್ರೆ ದೂರ ಆದ್ರೆ ಪರವಾಗಿಲ್ಲ, ಸರ್ಕಾರಿ ಭೂಮಿಗಳನ್ನ ನಮಗೆ ಯಾರು ಕೂಡ ಈಗ ದಾನವನ್ನು ಕೊಡೋದಿಲ್ಲ. ಸರ್ಕಾರಿ ಭೂಮಿ ಒಳ್ಳೆಯ ರೋಡ್ ಸೈಡ್ ಇದೆ, ಅದನ್ನು ಮಾಡೋಣ ಅಂತ ಹೇಳಿ ಇವತ್ತು ನಿರ್ಮಾಣವನ್ನು ಮಾಡಿ ಇವತ್ತು ಅವತ್ತಿನ ದಿನ ಒಂದು ಶಾಲೆ ಕೊಠಡಿಗಳನ್ನು ಹಾಕಿದ್ವಿ. ಆದ್ರೆ ಒಂದು ಕೊಠಡಿಯಲ್ಲಿ ಸಾಲದಲ್ಲ ಅಂತೇಳಿ ಮತ್ತೆ ಯಾವ್ದಾದ್ರು ಬಂದ್ರೆ ಒಂದೇ ಸಾರಿ ಒಂದು ನಾಲ್ಕೈದು ಕೊಠಡಿಗಳನ್ನು ಹಾಕೋದಂತೇಳಿ ಇವತ್ತು ನಿರ್ಮಾಣ ಮಾಡಿ ಇವತ್ತು ಸುಸಜ್ಜಿತವಾದಂಥ ಕೊಠಡಿಗಳನ್ನು ಕಟ್ಟಿದ್ವಿ. ಮತ್ತು ಗ್ರಾಮ ಕೂಡ ಈ ಈ ಭಾಗದಲ್ಲಿ ಬೆಳೀತಾ ಇದೆ. ಈಗಾಗಲೇ ಮನೆಗಳು ಎಲ್ಲ ಸುತ್ತಮುತ್ತ ಹತ್ತಿರದಲ್ಲಿ ಬಂದಿದೆ. ಹಾಗಾಗಿ ಒಳ್ಳೆಯ ಗ್ರಂಥಾಲಯ ಕೂಡ ನಿರ್ಮಾಣ ಆಗಿದೆ. ಎಲ್ಲ ಬುಕ್ಸ್ಗಳಿದೆ, ರ್ಯಾಕ್ಸ್ಗಳಿದೆ, ಎಲ್ಲವನ್ನ ಅದಕ್ಕಿದೆ. ಗ್ರಂಥಾಲಯ ಮೇಲ್ವಿಚಾರಕರನ್ನು ಕೂಡ ಒಬ್ಬರನ್ನು ನೇಮಿಸಿಕೊಡುವಂತ ಕೆಲಸವನ್ನು ಮಾಡ್ತೀವಿ. ಹಾಗಾಗಿಯೇ ಬಹುದಿನಗಳಿಂದ ಹಿಂದೆ ಕೂಡ ಶಾಲೆಯ ಕಟ್ಟಡಗಳನ್ನು ಅಲ್ಲಿ ಜಾಗವನ್ನು ಬಹಳಷ್ಟು ಕಠಿಣವಾದಂಥ ಜಾಗ ಇತ್ತು. ಇರುವಂತ ಮಕ್ಕಳಿಗೆ ಬೇರೆ ಹೊಸ ಶಾಲೆಯನ್ನು ಕಟ್ಟಬೇಕಾದ್ರೆ ಅಲ್ಲಿ ವ್ಯವಸ್ಥಿತವಾದ ಜಾಗ ಇರಲಿಲ್ಲ. ಹಾಗಾಗಿ ಹಿಂದಿನ ಶಾಸಕರಾದಂಥ ಸಂದರ್ಭದಲ್ಲಿ ನಾನು ಆ ಅವಧಿಯೊಳಗಡೆ ಈ ನಾಲ್ಕು ಎಕರೆ ಸರ್ಕಾರಿ ಭೂಮಿಯನ್ನ ಶಾಲೆಗಾಗಿ ಅದನ್ನ ಆವತ್ತಿನ ದಿನ ಇದನ್ನ ಶಾಲೆಗೆ ಮೀಸಲಾಗಿ ಮಾಡಿ ಶಾಲೆಯ ಹೆಸರಿಗೆ ನಾಲ್ಕು ಎಕರೆಯನ್ನು ಭೂಮಿ ಮಾಡಿದ್ವಿ. ಜನರು ಕೂಡ ಕೆಲವು ಕೆಲವರು ಬರಷ್ಟಿಲ್ಲ, ದೂರ ಆಗ್ತದೆ ಹೋಗೋದಕ್ಕೆ ಅಂತ ಹೇಳ್ತಾ ಇದ್ರು. ಆದ್ರೆ ದೂರ ಆದ್ರೆ ಪರವಾಗಿಲ್ಲ, ಸರ್ಕಾರಿ ಭೂಮಿಗಳನ್ನ ನಮಗೆ ಯಾರು ಕೂಡ ಈಗ ದಾನವನ್ನು ಕೊಡೋದಿಲ್ಲ. ಸರ್ಕಾರಿ ಭೂಮಿ ಒಳ್ಳೆಯ ರೋಡ್ ಸೈಡ್ ಇದೆ, ಅದನ್ನು ಮಾಡೋಣ ಅಂತ ಹೇಳಿ ಇವತ್ತು ನಿರ್ಮಾಣವನ್ನು ಮಾಡಿ ಇವತ್ತು ಅರವತ್ತು ದಿನ ಒಂದು ಶಾಲೆ ಕೊಠಡಿಗಳನ್ನು ಹಾಕಿದ್ವಿ. ಆದ್ರೆ ಒಂದು ಕೊಠಡಿಯಲ್ಲಿ ಸಾಲದಲ್ಲ ಅಂತೇಳಿ ಮತ್ತೆ ಯಾವ್ದಾದ್ರು ಬಂದ್ರೆ ಒಂದೇ ಸಾರಿ ಒಂದು ನಾಲ್ಕೈದು ಕೊಠಡಿಗಳನ್ನು ಹಾಕೋದಂತೇಳಿ ಇವತ್ತು ನಿರ್ಮಾಣ ಮಾಡಿ ಇವತ್ತು ಸುಸಜ್ಜಿತವಾದಂಥ ಕೊಠಡಿಗಳನ್ನು ಕಟ್ಟಿದ್ವಿ. ಮತ್ತು ಗ್ರಾಮ ಕೂಡ ಈ ಈ ಭಾಗದಲ್ಲಿ ಬೆಳೀತಾ ಇದೆ. ಈಗಾಗಲೇ ಮನೆಗಳು ಇಲ್ಲೆಲ್ಲ ಸುತ್ತಮುತ್ತ ಹತ್ತಿರದಲ್ಲಿ ಬಂದಿದೆ. ಹಾಗಾಗಿ ಒಳ್ಳೆಯ ಗ್ರಂಥಾಲಯ ಕೂಡ ನಿರ್ಮಾಣ ಆಗಿದೆ. ಎಲ್ಲ ಬುಕ್ಸ್ಗಳಿದೆ, ರ್ಯಾಕ್ಸ್ಗಳಿದೆ, ಎಲ್ಲವನ್ನ ಅದಕ್ಕಿದೆ. ಗ್ರಂಥಾಲಯ ಮೇಲ್ವಿಚಾರಕರನ್ನು ಕೂಡ ಇದನ್ನು ನೇಮಿಸಿಕೊಡುವಂತ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ.